ಬಿಗ್ ಬಾಸ್ ಮನೇಲಿ ಕುಸಿದು ಬಿದ್ದಿದ್ದಾರೆ ಮೊದಲ ದಿನವೇ ರಕ್ಷಿತಾ ಅವರು ಅಂತ ಹೇಳ್ಬೋದು. ಹೌದು, ರಕ್ಷಿತಾ ಅವರು ಈಗ ಆಘಾತಕ್ಕೆ ಒಳಗಾಗಿದ್ದಾರೆ. ರಕ್ಷಿತಾ ಅವರು ಮನೆಯವನ್ನೆಲ್ಲ ಟಾರ್ಗೆಟ್ ಮಾಡಿ ಈಗ ಹೊರ ಹಾಕಿದ್ದಾರೆ ಅನ್ನೋದ್ರಿಂದ ಬಿಗ್ ಬಾಸೇ ಹೊರ ಹಾಕ್ಬಿಟ್ರ ಅಂತಲೂ ಕೂಡ ಅನಿಸ್ತದೆ. ಯಾಕೆಂದರೆ ಯಾವುದೇ ಒಂದು ಕ್ಯಾಂಡಿಡೇಟ್ಗೆ ಆಗಿರ್ಬೋದು ಈ ಥರ ಅವಮಾನ ಮಾಡುವಂಥ ಕೆಲಸ ಮಾಡಿರಬಾರ್ದಿತ್ತು. ಆದರೂ ಬಿಗ್ ಬಾಸ್ ಅದು ಮಾಡಿಬಿಟ್ಟಿದ್ದಾರೆ ಅನ್ನೋದಕ್ಕೆ ಹೇಳೋದಕ್ಕೆ ಬೇಜಾರಾಗುತ್ತೆ. ಬಂದ ಮೊದಲ ದಿನವೇ ಯಾವುದೇ ಟಾಸ್ಕು ಕೊಡದಲೆ, ಯಾವುದೇ ಇದು ಕೊಡದಲೆ ನೇರವಾಗಿ ಮನೆಯಿಂದ ಹೊರ ಹಾಕಿರೋದು ಯಾಕೆ? ಆ ಥರ ಬಾಳಿ ಯಾತಕ್ಕೆ ಒಳಗೆ ಕರ್ಕೋಬೇಕಿತ್ತು ಅಂತ ಸಾಕಷ್ಟು ಜನ ಈಗ ರಕ್ಷಿತಾ ಪರವಾಗಿ ಮಾತಾಡ್ತಿದ್ದಾರೆ. ಇದು ನೀವು ನಿಜವಾಗ್ಲೂ ಕೂಡ ಕರೆದು ಅವಮಾನ ಮಾಡೋದು ಅಂತಂದ್ರೂ ಕೂಡ ಹೇಳ್ಕೊಳ್ತಿದ್ದಾರೆ ಸಾಕಷ್ಟು. ಇನ್ನು ರಕ್ಷಿತಾನು ಕೂಡ ಕುಸಿದು ಬಿದ್ದು ಕಣ್ಣೀರು ಹಾಕಿದ್ದಾರೆ. ಇನ್ನು ಅವ್ರ ಕುಟುಂಬದವರು ತುಂಬಾ ಖುಷಿಯಾಗಿದ್ದರು. ನನ್ನ ಮಗಳು ಏನೋ ಒಂದು ಸಾಧಿಸಿ ಒಳಗೆ ಹೋಗಿದ್ದಾಳೆ, ಬಿಗ್ ಬಾಸಲ್ಲಿ ಏನೋ ಒಂದು ಮಾಡ್ಕೊ ಬರ್ತಾಳೆ ಅಂತೇಳಿ ತುಂಬಾ ಸಂತೋಷಪಟ್ಟಿದ್ದರು. ಆದರೆ ಒಂದೇ ದಿನಕ್ಕೆ ಹೊರ ಹಾಕಿದ್ದು. ಆದರೆ ಅಲ್ಲಿ ಇದ್ದವರೆಲ್ಲ ಈಗ ಜಾನ್ವಿ ಹೇಳಿದ್ದನ್ನು ನೋಡಿ ಬರೀ ಹೆಂಗೆ ಬೇಕಂಗೆ ಮಾತಾಡ್ಕೊಂಡು ಒಳಗೆ ಬಂದಿರೋದು ಅಂತ ಹೇಳಿ ಟ್ರೋಲ್ಗೆ ಒಳಗಾಗಿದ್ದಾರಲ್ಲ, ಒಳಗೆ ಬಿಟ್ಟಿದ್ದಾರೆ ಅಂತ ಜಾನ್ವಿ ಬಿಗ್ ಬಾಸ್ನ ಪ್ರಶ್ನೆ ಮಾಡೋ ರೀತಿಲಿ ಮಾಡಿದಂಥ ಈಕೆಗೆ ಎಷ್ಟು ಮಟ್ಟಿಗೆ ನೈತಿಕತೆ ಇದೆ ಅಂತ ನಂಗೆ ಅರ್ಥ ಆಗ್ತಿಲ್ಲ. ಯಾಕೆಂತಂದರೆ ಬಿಗ್ ಬಾಸ್ನ ಒಳಗಡೆ ಈಕೆ ಯಾವ ರೀತಿ ಬಂದು ಅನ್ನೋದು ಕೂಡ ಸ್ವಲ್ಪ ಜ್ಞಾನ ಇಟ್ಕೊಂಡು ಮಾತಾಡ್ತಾರೆ.